ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಮಧುಮೇಹ ತಡೆಗಟ್ಟಲು ಸಾಧ್ಯವೇ? ಇದನ್ನು ಗುಣಗೊಳಿಸಬಹುದೇ ಅನ್ನೋದನ್ನು ನೋಡೋಣ. ಮಧುಮೇಹ ಬಹುತೇಕ ಎಲ್ಲ ಭಾರತೀಯರಿಗೆ ಹಾಗೂ ಜಗತ್ತಿನಲ್ಲಿ ಕಾಡ್ತಕ್ಕಂಥ ಒಂದು ಜೀವನ ಶೈಲಿಯ ಕಾಯಿಲೆ. ಇದು ಶಾಶ್ವತ ಕಾಯಿಲೆ ಅಲ್ಲ. ಕೆಲವೊಮ್ಮೆ ಇದನ್ನು ತಡೆಗಟ್ಟಬಹುದು, ಅಂದರೆ ಕಂಟ್ರೋಲ್ನಲ್ಲಿ ಇಟ್ಕೋಬೋದು. ಇನ್ನೊಂದು, ಕೆಲವೊಂದಿಷ್ಟು ಜನರಿಗೆ ಸಂಪೂರ್ಣವಾಗಿ ಗುಣಮುಖ ಮಾಡಬಹುದು, ಅಂದರೆ ರಿಮಿಷನ್, ಸಂಪೂರ್ಣವಾಗಿ ನಾವು ಅದನ್ನು ಕೊನೆಗೊಳಿಸಬಹುದು. ನೋಡಿ, ನೀವು ಕೇಳಿದ್ದು ತಪ್ಪಲ್ಲ. ಈ ಮಧುಮೇಹವನ್ನು ನಾವು ತಡೆಗಟ್ಟಬಹುದು ಮತ್ತು ಕೆಲವೊಮ್ಮೆ ಸಂಪೂರ್ಣವಾಗಿ ಗುಣಮುಖಗೊಳಿಸಬಹುದು. ಅದು ಹೇಗೆ ಅಂತ ಈಗ ನೋಡೋಣ. ಮಧುಮೇಹ ತಡೆಯುವುದು ಹೇಗೆ? ಮೊದಲನೇದಾಗಿ ಮಧುಮೇಹ ಯಾರಿಗೆ ಬರಬಹುದು, ಅದನ್ನು ರಿಸ್ಕ್ ಫ್ಯಾಕ್ಟರ್ ಅಂತ ಕರಿತೀವಿ. ಅವ್ರಿಗೆ ಈಗ ನೋಡೋದಾದರೆ ಕುಟುಂಬದಲ್ಲಿ ಯಾರಿಗಾದರೂ ಡಯಾಬಿಟಿಸ್ ಇದ್ದರೆ, ತಂದೆ ಅಥವಾ ತಾಯಿಲಿ ಇದ್ದರೆ, ಹೊಟ್ಟೆ ತೂಕ, ಒಬೆಸಿಟಿ, ಅಬ್ಡಾಮಿನಲ್ ಒಬೆಸಿಟಿ ಅಂತ ಏನು ಕರಿತೀವಿ ಅದು ಇದ್ದರೆ, ಕುಳಿತು ಕೆಲಸ, ಸೆಡೆಂಟ್ರಿ ಲೈಫ್ ಸ್ಟೈಲ್, ಕುಳಿತು ಮಾಡೋದರಲ್ಲಿ, ಹಾಗೂ BP ಕಾಯಿಲೆ ಉಳ್ಳವರು, PCOS ಕಾಯಿಲೆ ಉಳ್ಳವರು, ಹಾಗೂ ಪ್ರೀ ಡಯಾಬಿಟಿಕ್ಸ್. ಪ್ರೀ ಡಯಾಬಿಟಿಕ್ಸ್ ಅಂತ ಹೇಳಿದರೆ ಹಿಂದಿನ ವಿಡಿಯೋದಲ್ಲಿ ನೋಡಿದ ಹಾಗೆ ನಿಮ್ಮ ಸಕ್ಕರೆಯ ಪ್ರಮಾಣ ಖಾಲಿ ಹೊಟ್ಟೆಯಲ್ಲಿ 100ನ್ನು ದಾಟಿ ಮತ್ತು 126 ಒಳಗಡೆ ಇದ್ದವರು, ಅಥವಾ HbA1c 5.7 ಮತ್ತು 6.5% ನಡುವೆ ಇದ್ದವರು, ಹಾಗೂ ಊಟದ ನಂತರ ಸಕ್ಕರೆ ಪ್ರಮಾಣ 140ನ್ನು ದಾಟಿ 200ರ ಮಧ್ಯೆ ಇದ್ದವರು, ಅವರಿಗೆ ಪ್ರೀ ಡಯಾಬಿಟಿಸ್. ಈ ಒಂದು ರಿಸ್ಕ್ ಫ್ಯಾಕ್ಟರ್ ಉಳ್ಳವರು ಡಯಾಬಿಟಿಸ್ ಕಾಯಿಲೆಯನ್ನು ತಡೆಗಟ್ಟಬಹುದು. ಹೇಗೆ? ಆಹಾರದಲ್ಲಿ ನಿಯಂತ್ರಣ ಮಾಡಬಹುದು, ಸಕ್ಕರೆ ಪ್ರಮಾಣವನ್ನು ಸಂಪೂರ್ಣವಾಗಿ ತಗ್ಗಿಸುವುದು, ಪಾಲಿಶ್ಡ್ ಮಾಡಿದಂಥ ಅಕ್ಕಿಯನ್ನು ಸೇವಿಸದೇ ಇರುವುದು, ಮೈದಾ ಸಂಪೂರ್ಣವಾಗಿ ಬಂದು ಮಾಡೋದು, ಅಂದರೆ ಬೇಕರಿ ಪದಾರ್ಥಗಳು ಹೆಚ್ಚಾಗಿ ಮೈದಾವನ್ನು ಉಪಯೋಗ ಮಾಡ್ತಾರೆ, ಅದನ್ನು ಸಂಪೂರ್ಣವಾಗಿ ಕಡಿಮೆ ಮಾಡೋದಾಗಿರ್ಬೋದು. ಇನ್ನು ಹಣ್ಣು, ತರಕಾರಿ, ಸಂಪೂರ್ಣ ಧಾನ್ಯ ಅಂದರೆ ಹೋಲ್ ಸೀರಿಯಲ್ಸ್ ಅಂತ ಏನು ಕರಿತೀವಿ ನಾವು, ಸಂಪೂರ್ಣವಾದಂಥ ಆಹಾರ, ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟನ್ನು ಯೂಸ್ ಮಾಡೋದು, ಜೋಳ, ರಾಗಿ, ಗೋಧಿ ಇತ್ಯಾದಿಗಳು. ಹಣ್ಣು ಅತಿ ಮುಖ್ಯವಾದಂಥವು ಮತ್ತು ಅದರಲ್ಲಿ ಲೋ ಗ್ಲೈಸಮಿಕ್ ಇಂಡೆಕ್ಸ್ ಇದ್ದಂಥವು, ಅಂದರೆ ಕಡಿಮೆ ಸಕ್ಕರೆಯನ್ನು ಪ್ರಮಾಣವನ್ನು ದೇಹಕ್ಕೆ ಹೆಚ್ಚಿಸ್ತಕ್ಕಂಥ ಹಣ್ಣುಗಳು, ಲೋ ಗ್ಲೈಸಮಿಕ್ ಇಂಡೆಕ್ಸ್. ಉದಾಹರಣೆಗಾಗಿ ಪೇರು ಹಣ್ಣಾಗಿರ್ಬೋದು, ಸೇಬು ಹಣ್ಣಾಗಿರ್ಬೋದು, ಹಾಗೂ ತರಕಾರಿಗಳು. ತರಕಾರಿಗಳಲ್ಲಿ ಸೊಪ್ಪು ತರಕಾರಿ ಆಗಿರ್ಬೋದು, ಸಾದಾ ತರಕಾರಿಗಳಾಗಿರ್ಬೋದು, ಅದನ್ನು ಅತಿ ಮುಖ್ಯ. ದಿನಕ್ಕೆ 30 ನಿಮಿಷ ವ್ಯಾಯಾಮ, 30 ನಿಮಿಷ ಕನಿಷ್ಠ ಅಂದರೂ ವಾರದಲ್ಲಿ 130 ನಿಮಿಷ ವ್ಯಾಯಾಮ ಅತ್ಯಗತ್ಯ. ವ್ಯಾಯಾಮದಲ್ಲಿ ಒಂದು ವೇಟ್ ರೆಸಿಸ್ಟೆಂಟ್ ಎಕ್ಸರ್ಸೈಸ್ ಆಗಿರ್ಬೋದು ಅಥವಾ ಕಾರ್ಡಿಯಾಕ್ ಎಕ್ಸರ್ಸೈಸ್ ಅಂತ ಕರಿತೀವಿ. ನಡಿಗೆ, ಸಾಮಾನ್ಯ ನಡಿಗೆ, ವಾಕಿಂಗ್ ಕೂಡ ಅತಿ ಮುಖ್ಯವಾದದ್ದು. 30 ನಿಮಿಷದ ಒಂದು ಪ್ರಾಪರ್ ವ್ಯಾಯಾಮ ಕೂಡ ಅಥವಾ ವಾಕಿಂಗ್ ಕೂಡ ಅತಿ ಮುಖ್ಯವಾಗಿ ಈ ಮಧುಮೇಹವನ್ನು ತಡೆಗಟ್ಟೋಕ್ಕೆ ಹೆಲ್ಪ್ ಮಾಡುತ್ತೆ. ಎಸ್ಪೆಷಲಿ ಈ ರಿಸ್ಕ್ ಉಳ್ಳವರಲ್ಲಿ ಅದು ಮಧುಮೇಹವನ್ನು ತಡೆಗಟ್ಟಬಹುದು. ತೂಕ 5ರಿಂದ 7% ಇಳಿಸಿದರೆ, ಸಾಮಾನ್ಯವಾಗಿ ಈ ಒಬೆಸಿಟಿ BMI ನಾವು 25 ಅಥವಾ 27ಕ್ಕಿಂತಲೂ ಹೆಚ್ಚಿದ್ದವರು 5ರಿಂದ 7% ಇಳಿಸಿದ್ದೇ ಆದಲ್ಲಿ ಸುಮಾರು 50% ಮಧುಮೇಹದ ರಿಸ್ಕನ್ನು ನಾವು ಕಡಿಮೆ ಮಾಡ್ಬೋದಾಗಿದೆ. ಅದಕ್ಕಿಂತಲೂ ಮುಖ್ಯವಾಗಿ ನಿದ್ರೆ. ಪ್ರತಿಯೊಬ್ಬ ಮನುಷ್ಯನಿಗೆ 6ರಿಂದ 7 ಗಂಟೆ ಒಂದು ಸಂಪೂರ್ಣ ಆರೋಗ್ಯಕರ ನಿದ್ರೆ ಅತ್ಯವಶ್ಯಕ. ಮತ್ತು ಧ್ಯಾನ ಮತ್ತು ಪ್ರಾಣಾಯಾಮ ಇದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಡೆಗಟ್ಟೋದಕ್ಕೆ ನಮಗೆ ಹೆಲ್ಪ್ ಮಾಡುತ್ತವೆ.
ಹಾಗೂ ಅದರ ನಂತರ ನಾವು ಮಾತಾಡಿದ್ದು ಇದನ್ನು ಗುಣಮುಖಗೊಳಿಸಬಹುದಾ? ಯಾರಲ್ಲಿ ಸಕ್ಕರೆ ಕಾಯಿಲೆ ಬಂದಿದೆ ಅಥವಾ ಯಾರು ಪ್ರೀ ಡಯಾಬಿಟಿಕ್ಸಿಂದ ಡಯಾಬಿಟಿಸ್ಗೆ ಬಂದಿದ್ದಾರೆ ಅವರಲ್ಲಿ ಇದನ್ನು ಗುಣಮುಖಗೊಳಿಸೋದು ಅಂದರೆ ಟ್ಯಾಬ್ಲೆಟ್ ತಗೊಳ್ಳೋದೇ ರೀತಿಯಲ್ಲಿ ಇರ್ಬೋದು ಅಥವಾ ಸಂಪೂರ್ಣವಾಗಿ ಶುಗರ್ ಲೆವೆಲ್ಗಳು ನಾರ್ಮಲ್ಗೆ ಬರೆಸೋಕೆ ಸಾಧ್ಯ ಅಂತ ಪ್ರಶ್ನೆ ಕೇಳಿದರೆ, ಎಸ್, ಇದು ಕೆಲವರಿಗೆ ಮಾತ್ರ ಸಾಧ್ಯ. ಡಯಾಬಿಟಿಸ್ ರಿಮಿಷನ್ ಕೆಲ ವ್ಯಕ್ತಿಗಳಲ್ಲಿ ಸಾಧ್ಯವಾಗಬಹುದು. ಹೇಗೆ? ಔಷಧವಿಲ್ಲದೆ 6 ತಿಂಗಳವರೆಗೆ HbA1c ಅಥವಾ ಫಾಸ್ಟಿಂಗ್ ಮತ್ತು ಪೋಸ್ಟ್ ಪ್ರಾಂಡಿಯಲ್, ಊಟದ ಮುಂಚೆ ಮತ್ತು ಊಟದ ನಂತರ ಸಕ್ಕರೆಗಳು ನಮ್ಮ ಒಂದು ಹಿಡಿತದಲ್ಲಿ ಇದ್ದಾಗ ಔಷಧಿ ಅವರಿಗೆ ರಿಮಿಷನ್ ಅಂತ ಕರಿತೀವಿ, ಸಂಪೂರ್ಣ ಗುಣಮುಖ ಅಂತ ಕರಿತೀವಿ. ಅದು ಸಾಧ್ಯ ಆಗೋದು ಕೆಲವೊಂದಿಷ್ಟು ಜನರಿಗೆ ಮಾತ್ರ. ಎಸ್ಪೆಷಲಿ ಈ ಒಂದು ಪಥ್ಯ ಅಂತ ಏನು ಕರಿತೀವಿ, ಸಂಪೂರ್ಣವಾಗಿ ಆಹಾರ ಪದ್ಧತಿ ಮತ್ತು ದಿನನಿತ್ಯದ ವ್ಯಾಯಾಮವನ್ನು ಮಾಡುವವರಲ್ಲಿ ಸಾಧ್ಯ. ಹೇಗೆ? ಅತಿ ಕಡಿಮೆ ಆಹಾರವನ್ನು ಕ್ಯಾಲರಿಯಲ್ಲಿ ಸುಧಾರಿಸಿಕೊಂಡು 800ರಿಂದ 1000 ಕ್ಯಾಲರಿವರೆಗೆ ಸೇವಿಸಿ ಹಾಗೂ 10ರಿಂದ 15 ಕೆಜಿ ತೂಕ ಇಳಿಕೆ ಮಾಡಿ ನಿಯಮಿತವಾದಂಥ ವ್ಯಾಯಾಮವನ್ನು ಮಾಡಿದಾಗ ಅದು ಸಾಧ್ಯವಾಗ್ತದೆ. ಮತ್ತು ಸಂಪೂರ್ಣವಾದಂಥ ಇದನ್ನು ಗೈಡ್ಲೈನ್ಸಲ್ಲಿ ಮಾಡಬೇಕಾಗುತ್ತದೆ. ಸಡನ್ನಾಗಿ ಕ್ಯಾಲರಿಯಲ್ಲಿ ಕಮ್ಮಿ ಮಾಡಿದಾಗ ಸುಸ್ತಾಗುವುದು ಸಾಮಾನ್ಯ. ಮತ್ತು ಅದನ್ನು ಒಂದು ತಜ್ಞ ವೈದ್ಯರಿಂದ ಸಲಹೆ ಪಡೆದು ಕ್ಯಾಲರಿ ಪ್ರಮಾಣದಲ್ಲಿ ಇಳಿಸಿ ಹಾಗೂ ನಿಯಮಿತ ವ್ಯಾಯಾಮ ಮಾಡಿದಾಗ ಇದನ್ನು ಗುಣಮುಖಗೊಳಿಸೋದು ಸಾಧ್ಯಗೊಳಿಸಬಹುದು. ಬೇರಿಯಾಟ್ರಿಕ್ ಶಸ್ತ್ರಚಿಕಿತ್ಸೆ ಅತಿ ಬೊಜ್ಜು ಮತ್ತು ಒಬೆಸಿಟಿ ಹೊಂದಿರುವಲ್ಲಿ BMI 35ಕ್ಕಿಂತ ಹೆಚ್ಚಿದ್ದಲ್ಲಿ ಅದನ್ನು ಕನ್ಸಿಡರ್ ಮಾಡ್ಬೋದು. ಅಂಥವರಲ್ಲಿ ಕೆಲವೊಮ್ಮೆ ಈ ಗುಣಮುಖವಾಗುವುದು ಸಾಧ್ಯವಾಗಬಹುದು. ಇಷ್ಟೆಲ್ಲ ಆದಮೇಲೆ ನಾವು ಒಂದು ಪ್ರಾಮಾಣಿಕ ನಿರೀಕ್ಷೆಯನ್ನು ಇಟ್ಕೊಳ್ಬೇಕಾಗಿದೆ. ಪ್ರತಿಯೊಬ್ಬರಲ್ಲಿ ಗುಣಮುಖವಾಗೋದು ಕಷ್ಟ ಸಾಧ್ಯವಾಗಬಹುದು. ಪ್ರಾರಂಭದ ಡಯಾಬಿಟಿಸ್ನಲ್ಲಿ ಹೆಚ್ಚು ಫಲಿತಾಂಶ ಅಂದರೆ ಡಯಾಬಿಟಿಸ್ ಡಯಾಗ್ನೋಸ್ ಆದ ತಕ್ಷಣ ನಾವು ತಗೊಳ್ತಕ್ಕಂಥ ಪ್ರತಿಯೊಂದು ಸ್ಟೆಪ್ಪು ಇಂಪಾರ್ಟೆಂಟ್ ಆಗ್ತದೆ. ಒಂದು ಟ್ರೀಟ್ಮೆಂಟ್ ಆಗಿರ್ಬೋದು, ಡಯಟ್ ಆಗಿರ್ಬೋದು, ವ್ಯಾಯಾಮ ಆಗಿರ್ಬೋದು. ಇದನ್ನು ಚಾಚು ತಪ್ಪದೆ ಪಾಲಿಸಿದಲ್ಲಿ ನಾವು ಡಯಾಬಿಟನ್ನು ನಿರೀಕ್ಷೆಗೂ ಮೀರಿ ನಾವು ತಡೆಗಟ್ಟಬಹುದಾಗಿದೆ. ಎರಡನೇದು, ಎಲ್ಲದರಲ್ಲೂ ಒಂದೇ ಫಲಿತಾಂಶ ಇರಲ್ಲ. ಈಗ ಒಬ್ಬ ವ್ಯಕ್ತಿಯಲ್ಲಿ ಬಂದಂಥ ಫಲಿತಾಂಶ 3 ತಿಂಗಳು ಅಥವಾ 6 ತಿಂಗಳಲ್ಲೇ ಒಬ್ಬರು ರಿವರ್ಸ್ ಮಾಡೋದಕ್ಕೆ ಸಾಧ್ಯವಾಗಿರ್ಬೋದು. ಇನ್ನೊಬ್ಬ ವ್ಯಕ್ತಿಯ ದೇಹ ಮತ್ತು ಆತನ ಕಾಯಿಲೆ ಬೇರೆ ಇರೋದರಿಂದ, ವ್ಯಕ್ತಿ ಮತ್ತು ವ್ಯಕ್ತಿಯಲ್ಲಿ ಡಿಫ್ರೆನ್ಸ್ ಇರೋದರಿಂದ ಒಂದೇ ರೀತಿ ರಿಸಲ್ಟ್ ಅಥವಾ ಫಲ ಬರದೇ ಇರ್ಬೋದು. ಔಷಧ ಕಡಿಮೆ ಆಗಬಹುದು. ಒಂದು ರೀತಿಯಲ್ಲಿ ನೀವು ಒಂದು 3 ಅಥವಾ 4 ಔಷಧಗಳನ್ನು ತಗೋತಾ ಇದ್ದಲ್ಲಿ ಜೀವನ ಶೈಲಿ ಮತ್ತು ಈ ಡಯಟ್ ಅಂತ ಏನು ಕರಿತೀವಿ, ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಮಾಡಿದಾಗ ನಿಮ್ಮ ಪ್ರಾರಂಭದ 4 ಅಥವಾ 5 ಮಾತ್ರೆಗಳು ಒಂದೇ ಮಾತ್ರೆಗೆ ತಗೊಂಡು ಕೂಡ ಬರ್ಬೋದು. ಆರೋಗ್ಯಮಯ ಜೀವನ ಶೈಲಿ ಯಾವತ್ತೂ ಲಾಭದಾಯಕ ಆಗಿರ್ತದೆ. ನಾವು ತಿಳಿಸಿದ ಪ್ರತಿದಿನದ ವ್ಯಾಯಾಮ ಮತ್ತು ಆಹಾರ ಪದ್ಧತಿ ನಮಗೆ ಸಂಪೂರ್ಣವಾಗಿ ಲಾಭದಾಯಕವಾಗಿರುತ್ತದೆ. ಕೊನೆಯದಾಗಿ ಹೇಳೋದಾದರೆ, ಮಧುಮೇಹ ತಪ್ಪಿಸಲು ಸಾಧ್ಯ. ಸಣ್ಣ ಬದಲಾವಣೆ ದೊಡ್ಡ ಫಲಿತಾಂಶ ನಾವು ನಿರೀಕ್ಷಿಸಬಹುದು. ಜೀವನದ ಒಂದು ಆಹಾರ ಪದ್ಧತಿಯಲ್ಲಿ ಸಣ್ಣದಾದಂಥ ಫೈಬರ್ಗಳು, ಆಹಾರ ತರಕಾರಿಗಳನ್ನು ಇನ್ಕ್ಲೂಡ್ ಮಾಡೋದ್ರಿಂದ, ಸಣ್ಣದಾದಂಥ ಮೈದಾ ಮತ್ತು ಈ ಪ್ರೊಸೆಸ್ಡ್ ಆಹಾರ, ಸಂಸ್ಕರಿಸಿದ ಆಹಾರಗಳನ್ನು ಬಿಡೋದ್ರಿಂದ ದೊಡ್ಡ ಬದಲಾವಣೆ, ದೊಡ್ಡ ಫಲಿತಾಂಶ ನಿರೀಕ್ಷಿಸಬಹುದು. ಈಗಲೇ ಪ್ರಾರಂಭಿಸೋದು, ಲೇಟಾಗಿ ಪ್ರಾರಂಭ ಅತ್ಯಂತ ಕಾಂಪ್ಲಿಕೇಶನ್ಗಳು, ಕೆಲವೊಂದಿಷ್ಟು ಕಾಯಿಲೆಗಳಿಗೆ ಈಡು ಮಾಡಿಕೊಡ್ತದೆ. ಹಾಗಾಗಿ ಪ್ರಾರಂಭ ತಕ್ಷಣವೇ ಆದಷ್ಟು ಒಳ್ಳೆಯದು. ಸಣ್ಣ ಬದಲಾವಣೆಗಳು ದೊಡ್ಡ ಫಲಿತಾಂಶಗಳನ್ನು ನೀಡ್ತವೆ. ಸರಿಯಾದ ಆಹಾರ, ನಿತ್ಯ ವ್ಯಾಯಾಮ, ಉತ್ತಮ ನಿದ್ರೆ ಇವು ಇದಕ್ಕೆ ಒಂದು ಸಂಪೂರ್ಣವಾಗಿ ತಡೆಗಟ್ಟೋದಕ್ಕೆ ಮತ್ತು ನಿರೀಕ್ಷಿಸೋದಕ್ಕೆ ಅತ್ಯದ್ಭುತವಾದಂಥ ಶಸ್ತ್ರಗಳಾಗಿವೆ. ಬದಲಾಯಿಸಬಹುದಾದ ನಿಮ್ಮ ಜೀವನ, ಮುಂದಿನ ಜೀವನವನ್ನು ನಾವು ಬದಲಾಯಿಸಬಹುದು. ಸೊ ಇದರೊಂದಿಗೆ ಈ ವಿಡಿಯೋನ ಮುಗಿಸೋಣ. Thank you.